ರೈತರ ಅಭಿವೃದ್ಧಿಗಾಗಿ ಶೂನ್ಯ ಬಜೆಟ್ ಆಗಿ ಪರಿವರ್ತನೆಗೊಂಡಿದೆ ಉತ್ತರ ಕರ್ನಾಟಕ ಕೊಪ್ಪಳ ಭಾಗದ ರೈತರಿಗೆ ಜಿಂಕೆ ವನ ನಿರ್ಮಾಣ ಸ್ಥಾಪನೆಗೆ ಬಜೆಟ್ ಮಂಡಿಸಬೇಕಾಗಿತ್ತು ಈ ಬಜೆಟ್ನಲ್ಲಿ ಏನು ಮಂಡಿಸಿಲ್ಲ ಈ ಬಜೆಟ್ನಲ್ಲಿ ರೈತರಿಗೆ ಅನುಕೂಲ ಆಗುವಂತಹ ಬಜೆಟ್ ಆಗಲಿಲ್ಲ ಶೂನ್ಯ ಬಜೆಟ್ ಆಗಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಆಗ್ರಹಿಸಿದರು ಕೆಲವೊಂದು ಬಜೆಟ್ ಶೂನ್ಯ ಬಜೆಟ್ ಅಂತನೂ ಹೇಳ್ಬೋದು ನಮ್ಗೆ ಹೆಚ್ಚು ಕೊಪ್ಪಳ ಜಿಲ್ಲೆ ಕುಕ್ ಯಲಬುರ್ಗ ತಾಲೂಕು ಕುಕ್ನೂರು ಯಲಬುರ್ಗ ಪಾಗದಾಗ ಹೆಚ್ಚು ಜಿಂಕೆ ಹವಳಿ ಹೆಚ್ಚೈತಿ ಇನ್ನೂ ಗದಗ ಇನ್ನೂ ಹೆಚ್ಚವ್ರಿಗೆ ಬೇರೆ ಬೇರೆ ಜಿಲ್ಲಾದಾಗೂ ಜಿಂಕಿದ ಹವಳಿ ಭಯಂಕರ ಐತಿ ಹೆಚ್ಚು ಐತೆ ನಮ್ಮ ಸರ್ವೆ ಪ್ರಕಾರ ನಮ್ಮ ಯಲಬುರ್ಗ ತಾಲೂಕು ಹೆಚ್ಚು ಜಿಂಕೆ ಹಾವಳಿ ಹೆಚ್ಚೈತಿ ನಾವು ಬೆಳಗಾವಿ ವ್ಯವಸ್ಥೆಯಿಂದಾಗ ಈಗ ಈಗಾಗಲೇ ಒಂದು ಸಲ ಅದನ್ನು ಏನೋ ಒಂದು ಘೋಷಣೆ ಮಾಡ್ತಾರೆ ಏನೋ ಒಂದು ಮನವರಿಕೆ ಅಲ್ಲಿ ಅಲ್ಲಾದರೂ ಮನವಿ ಸಲ್ ಸಲ್ಸಿದ್ವಿ ರೋಣದಾಗ ಮನವಿ ಸಲ್ಲಿಸಿದ್ರೆ ಏನೂ ಪ್ರಯೋಜನ ಆಗಿಲ್ಲ ಎರಡು ಸಾವಿರದ ಒಂಬತ್ತರಲ್ಲಿಂದ ಇಲ್ಲಿವರೆಗೆ ಏನು ಹೋರಾಟ ಮುಂದು ಮುಂದುವರಿಯುತ್ತಾನೆ ಐತಿ ಮನವಿ ಸಲ್ಲಿಸುತ್ತಾನೆ ಬಂದಿದ್ವಿ ಸರ್ಕಾರಕ್ಕೆ ಏನೋ ಮನವಿ ಸಲ್ಲಿಸಿದ್ರೆ ಜಿಂಕಿ ಒಂದ್ ಬಗ್ಗೆ ಆಯ್ತು ಯಾವುದೋ ಜಿಂಕಿ ಸಲುವಾಗಿ ಐತಿ ರೈತರ ಬಗ್ಗೆ ಆಯ್ತು ರೈತರು ಯೋಜನೆ ಬಗ್ಗೆ ಆಯ್ತು ಏನು ಯಾವುದು ಸರ್ಕಾರ ಇದಕ್ಕೆ ತುಟಿ ಕಂಡಿಲ್ಲ ಹೀಗಾದಾಗ ರೈತರ ಮುಂದೆ ತಮ್ಮ ಜೀವನ ಮಾಡೋದು ಹೆಂಗ ಈಗ ರೈತರು ಜಿಂಕೆ ಅವಳಿ ಸಲುವಾಗಿ ಹೆಂಗಾಗಿತ್ತು ಅಂದ್ರೆ ಬುಡಪ್ಪಜ್ಜೆ ಬಿತ್ತಿದ್ರೆ ಜಿಂಕೆ ತಿಂದು ಹೋಗವು ಸುಮ್ಮನೆ ಏನು ಮಾಡೋದು ಅಂತೇಳಿ ಬಿತ್ತೋದಕ್ಕೆ ಬಿತ್ತದ ಸ ಸಹಿತ ಬಿಟ್ಟಾರೆ ಅದು ಒಂದು ಜಿಂಕೆ ವನ ಮಾಡಿ ಕೂಡಿ ಎಲ್ಲ ಕೂಡಿ ಹಾಕಿದ್ರೆ ಅದು ತಮ್ಮ ಜೀವನ ಕಟ್ಕೋಳೋಕೆ ಸಾಲ ಹರ್ಕೊಳಕ್ಕೆ ಒಂದು ಏನೋ ಒಂದು ಅನುಕೂಲತೆ ಆಕೈತೆ ಅಂತ ನಾವು ಮತ್ತು ಒಳ್ಳೆ ಟಿ ವಿ ಮಾಧ್ಯಮ ಮೂಲಕ ಯಾವ ನಾವು ಆಗ್ರಹಿಸಿದ್ವಿ ಎಲ್ಲ ಮಾಡಿದ್ವಿ ಮನವಿ ಕಲ್ತುಕೊಟ್ಟಿವಿ ಏನೇ ಮಾಡಿದ್ರು ಅದಕ್ಕೆ ರೈತರು ಬಜೆಟ್ ಆಗಲಿಲ್ಲ ಶೂನ್ಯ ಬಜೆಟ್ ಅಂತ ಹೇಳ್ಬೋದು ಇವತ್ತೈದು ಲಕ್ಷವರೆಗೆ ಸಾಲ ಪಡ್ಕೋಬೋದು ಅಂತ ಹೇಳ್ಯಾರ ಅದು ಎಲ್ಲರಿಗೆ ಸಾಲ ಸಿಗ ಸಿಗಲ್ಲ ಅದು ರೈತರಿಗೆ ಸಾಲನ ಸಂಪೂರ್ಣ ಮನ್ನಾ ಮಾಡ್ಬೇಕ ಮಾಡ್ರಿ ಅಂತೇಳಿದ್ವಿ ಆ ಸಾಲನೂ ಮನ್ನಾ ಮಾಡಲಿಲ್ಲ ರೀ ಇವು ಅತಿವೃಷ್ಟಿ ಅನಾವೃಷ್ಟಿ ಹಾಳಾಗ್ಯವು ಹಾಳಾಗಿದ್ದಕ್ಕೆ ಇವತ್ತು ಮೇಲೆ ಮೇಲೆ ಏನಾಗಿತ್ತು ನೋಟಿಸ್ ಕಳ್ಸಾಗಿರ್ತಾರೆ ಹಣ ಕಟ್ಟಕ್ಕೆ ಸತ್ಯ ಸಾಲ ಕಟ್ಟಕ್ಕೆ ದುಡ್ಡು ಇದ್ದಿಲ್ಲ ಆ ಈ ಸಂದರ್ಭದೊಳಗೆ ಸಾಲ ಮನ್ನಾ ಮಾಡಿದ್ರೆ ಇನ್ನೂ ಎಷ್ಟೋ ರೈತರಿಗೆ ಬದುಕಿ ಅನ್ನೋಕೆ ಅನುಕೂಲ ಆಕಿತ್ತು ಹೀಗಾಗಿ ಸರ್ಕಾರ ನಮ್ಗೆ ರೈತರಿಗೆ ಅನ್ಯಾಯ ಮಾಡುತ್ತೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷೆ ಅಂದ ಅಂದಪ್ಪ ಕೊಳೂರು ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ಕೊಂಡಿದ್ದೀನಿ ಧನ್ಯವಾದ